ನಮಸ್ತೆ ಫ್ರೆಂಡ್ಸ್ ರಾಜ್ ಜಾಬ್ಸ್ಗೆ ಸ್ವಾಗತ ಫ್ರೆಂಡ್ಸ್ ಹೊಸದೊಂದು ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ ಬೌದ್ ಮೇಲ್ ಆ್ಯಂಡ್ ಫಿಮೇಲ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ ಈ ಒಂದು ಹುದ್ದೆಗಳು ಕಾಯಂ ಉದ್ಯೋಗಗಳಾಗಿರ್ತವೆ ಈ ಒಂದು ಹೊಸ ಒಂದು ಅಧಿಸೂಚನೆಯ ಬಿಡುಗಡೆಯಾಗಿದೆ ನೋಡಿ ಫ್ರೆಂಡ್ಸ್ ಈ ಒಂದು ಅಧಿಸೂಚನೆಯನ್ನು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿರುತ್ತೆ ನೋಡಿ ಅಲ್ಲಿ ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ತಿಳ್ಕೊಳ್ಬೋದು ಹುದ್ದೆ ಹೆಸರು ನೋಡಿ ಗುಮಾಸ್ತ ಅಂದರೆ ಕ್ಲರ್ಕ್ ಮತ್ತು ಅಟೆಂಡರ್ ಹುದ್ದೆಗಳಾಗಿರ್ತವೆ ಕ್ಲರ್ಕ್ ಎಂಟು ಹುದ್ದೆಗಳಿದ್ದಾವೆ ನೋಡಿ ಹದಿನಾಲ್ಕು ಸಾವಿರದಿಂದ ಇಪ್ಪತ್ತಾರು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಇನ್ನು ಅಟೆಂಡರ್ ಎರಡು ಹುದ್ದೆಗಳಿದ್ದಾವೆ ಹನ್ನೊಂದು ಸಾವಿರದಿಂದ ಹತ್ತೊಂಬತ್ತು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಒಟ್ಟು ಹತ್ತು ಹುದ್ದೆಗಳಿದ್ದಾವೆ ನೋಡಿ ಈ ಒಂದು ಹುದ್ದೆಗಳಿಗೆ ಬೌದ್ಧ ಮೇಲ್ ಆ್ಯಂಡ್ ಫಿಮೇಲ್ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರೂ ಅರ್ಜಿಗಳನ್ನು ಸಲ್ಲಿಸಬಹುದು ಇನ್ನು ವಿದ್ಯಾರ್ಹತೆ ನೋಡಿ ಕ್ಲರ್ಕ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳಿಗೆ ದ್ವಿತೀಯ ಪಿ ಯು ಸಿ ಉತ್ತೀರ್ಣರಾಗಿರಬೇಕು ಹಾಗೆ ಕಂಪ್ಯೂಟರ್ ಆಪರೇಷನ್ ಮತ್ತು ಅಪ್ಲಿಕೇಶನ್ ಜ್ಞಾನ ಹೊಂದಿರಬೇಕು ಕನ್ನಡ ಓದಲು ಬರೆಯುವ ಅರ್ಥ ಮಾಡಿಕೊಳ್ಳುವ ಮತ್ತು ಸರಾಗವಾಗಿ ಮಾತನಾಡಲು ಬರುವಂತಿರಬೇಕು ಅಂತ ಹೇಳಿದ್ದಾರೆ ಇನ್ನು ಅಟೆಂಡರ್ ಹುದ್ದೆಗಳಿಗೆ ಎಸ್ ಎಲ್ ಸಿ ಪ ಉತ್ತೀರ್ಣರಾಗಿರಬೇಕು ಹಾಗೆ ಕನ್ನಡ ಭಾಷೆಯನ್ನಾಗಿ ಓದಿರಬೇಕಾಗತ್ತೆ ಅಂತ ಹೇಳಿದ್ದಾರೆ ಇನ್ನು ವಯೋಮಿತಿಯನ್ನು ನೋಡೋದಾದರೆ ನಲವತ್ತು ವರ್ಷದ ಒಳಗಿನವರು ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ಹಾಗೆ ನೀವು ನೀವು ನಿಮ್ಮ ಯಾವ ಕ್ಯಾಟಗರಿ ಬರುತ್ತೆ ಅದನ್ನು ನೋಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೇನ ನೀವು ಅರ್ಜಿ ಫಾರ್ಮನ್ನು ತೆಗೆದುಕೊಳ್ಬೇಕಾಗತ್ತೆ ಬ್ಯಾಂಕ್ನಿಂದ ಅರ್ಜಿ ಫಾರ್ಮನ್ನು ತೆಗೆದುಕೊಂಡು ಸ ನಿಮ್ಮ ಹಸ್ತಾಕ್ಷರದಲ್ಲಿ ತುಂಬಿ ಅರ್ಜಿಯೊಂದಿಗೆ ದೃಢೀಕರಿಸಿ ಎಸ್ ಎಲ್ ಸಿ ಪಿ ಯು ಸಿ ಇನ್ನಿತರ ವಿದ್ಯಾರ್ಹತೆ ಹಾಗೂ ಜಾತಿ ಪಂಗಡ ವರ್ಗಗಳ ಪ್ರಮಾಣಪತ್ರ ಅನುಭವ ಇತ್ಯಾದಿ ಪ್ರಮಾಣಪತ್ರಗಳೊಂದಿಗೆ ಗೆಜೆಟೆಡ್ ಆಫೀಸರ್ದಿಂದ ದೃಢೀಕರಿಸಿ ಅಂದರೆ ನೀವು ದೃಢೀಕರಿಸಿದ ಗೆಜೆಟೆಡ್ ಆಫೀಸರ್ ಕಡೆ ಹೋಗಿ ದೃಢೀಕರಿಸಿ ಇತ್ತೀಚಿನ ಪಾಸ್ಪೋರ್ಟ್ ಸೈಜಿನ ಫೋಟೋ ಜೊತೆಗೆ ಕವರ್ನ ಹಾಕಿ ನೀವು ಕ ನೋಡಿ ಆಫ್ಲೈನ್ ಮೂಲಕ ನೀವು ಪೋಸ್ಟ್ ಮುಖಾಂತರ ನೀವು ಕಳಿಸ್ಕೊಡ್ಬೇಕಾಗತ್ತೆ ಈ ರೀತಿಯಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ ನಿಮಗೆ ಅರ್ಜಿ ಫಾರ್ಮು ಬ್ಯಾಂಕಿನಲ್ಲಿ ಸಿಗುತ್ತೆ ಬ್ಯಾಂಕಿಗೆ ಹೋಗಿ ನೀವು ಅರ್ಜಿ ಅನ್ನು ತೆಗೆದುಕೊಳ್ಬೇಕಾಗತ್ತೆ ಉದ್ಯೋಗ ಸ್ಥಳವನ್ನು ನೋಡೋದಾದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆದಂಥ ಅಭ್ಯರ್ಥಿಗಳಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ ಕ್ಲರ್ಕ್ ಮತ್ತು ಅಟೆಂಡರ್ ಉದ್ಯೋಗಗಳಾಗಿರ್ತವೆ ಹನ್ನೊಂದು ಸಾವಿರದಿಂದ ಇಪ್ಪತ್ತಾರು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ ಗುಮಾಸ್ತ ಎಂಟು ಹುದ್ದೆಗಳಿದ್ದಾವೆ ಪಿ ಯು ಸಿ ಕೇಳಿದ್ದಾರೆ ಹಾಗೆ ಅಟೆಂಡರ್ ಎರಡು ಹುದ್ದೆಗಳಿದ್ದಾವೆ ಎಸ್ ಎಲ್ ಸಿ ಕೇಳಿದ್ದಾರೆ ನೋಡಿ ಇನ್ನು ಫ್ರೆಂಡ್ಸ್ ಈ ಒಂದು ಹುದ್ದೆಗಳಿಗೆ ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ವಯೋಮಿತಿ ಸಲ್ಲಿಕೆ ಕೂಡ ಇದೆ ನೋಡಿ ಒ ವಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಕೆಟಗರಿ ಒನ್ ಅಭ್ಯರ್ಥಿಗಳಿಗೆ ಐದು ವರ್ಷಗಳ ವಯೋಮತಿ ಸಡಿಲಿಕೆ ಕೂಡ ಇರುತ್ತೆ ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ ಎಸ್ ಸಿ ಎಸ್ ಟಿ ಕೆಟಗರಿ ಒನ್ ಅಭ್ಯರ್ಥಿಗಳಿಗೆ ಐದುನೂರ ತೊಂಬತ್ತು ರೂಪಾಯಿ ಇದ್ದರೆ ಸಾಮಾನ್ಯ ಒ ವಿ ಸಿ ಅಭ್ಯರ್ಥಿಗಳಿಗೆ ಒಂದು ಸಾವಿರದ ಎಂಬತ್ತು ರೂಪಾಯಿ ಇರುತ್ತೆ ನೋಡಿ ಪಾವತಿ ಮಾಡುವ ವಿಧಾನ ನೇರವಾಗಿ ನೀವು ಬ್ಯಾಂಕಿಗೆನಲ್ಲಿ ಪಾವತಿ ಮಾಡಬೇಕಾಗುತ್ತೆ ನೋಡಿ ಅರ್ಜಿ ಶುಲ್ಕ ಜಾಸ್ತಿ ಇದೆ ಸಂಪೂರ್ಣವಾಗಿ ಅಧಿಸೂಚನೆಯನ್ನು ಓದ್ಕೊಂಡು ಆನಂತರ ಅರ್ಜಿಗಳನ್ನು ಸಲ್ಲಿಸಿ ಇನ್ನು ಆಯ್ಕೆ ಪ್ರಕ್ರಿಯೆ ನೋಡಿ ಲಿಖಿತ ಪರೀಕ್ಷೆ ಇರುತ್ತೆ ಕನ್ನಡದಲ್ಲಿ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಅಂದರೆ ಲಿಖಿತ ಪರೀಕ್ಷೆಯಲ್ಲಿ ಪಾಸಾದಂಥ ಅಭ್ಯರ್ಥಿಗಳಿಗೆ ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ನೋಡಿ ಹಾಗೇನ ಗುಮಾಸ ಹುದ್ದೆಗಳಿಗೆ ಒಂದು ಸಂಬಳವನ್ನು ನೋಡೋದಾದರೆ ಹದಿನಾಲ್ಕು ಸಾವಿರದಿಂದ ಇಪ್ಪತ್ತಾರು ಸಾವಿರ ಇದ್ದರೆ ಅಟೆಂಡರ್ ಹುದ್ದೆಗಳಿಗೆ ಹನ್ನೊಂದು ಸಾವಿರದಿಂದ ಹತ್ತೊಂಬತ್ತು ಸಾವಿರವರೆಗೆ ಇರುತ್ತೆ ಏನ ಫ್ರೆಂಡ್ಸ್ ಈ ಒಂದು ಹುದ್ದೆಗಳಿಗೆ ಯಾವ ರೀತಿಯಾಗಿ ಅರ್ಜಿಗಳನ್ನು ಸಲ್ಲಿಸಬೇಕು ಅಂತ ನೋಡೋದಾದರೆ ಬ್ಯಾಂಕ್ನಿಂದ ಅರ್ಜಿ ನಮೂನೆಯನ್ನು ಪಡೆದ ನಂತರ ಸ್ವಯಂ ಸಹಿ ಮಾಡಿದ ಅರ್ಜಿ ನಮೂನೆಯಲ್ಲಿ ಬ ಭರ್ತಿ ಮಾಡಿ ಎಸ್ ಎಲ್ ಸಿ ಪಿ ಯು ಸಿ ಇತರೆ ವಿದ್ಯಾರ್ಥಿಗಳು ಅಥವಾ ಜಾತಿ ಮತ್ತು ಪಂಗಡ ಪ್ರವರ್ಗ ಪ್ರಮಾಣಪತ್ರ ಅನುಭವ ಇತ್ಯಾದಿಗಳನ್ನು ಜೆರಾಕ್ಸನ್ನು ಮಾಡಿ ಒಂದು ಕವರ್ನಲ್ಲಿ ಹಾಕಿ ಈ ಒಂದು ಅಡ್ರೆಸ್ಗೆ ನೀವು ಕಳಿಸ್ಕೊಡ್ಬೇಕಾಗತ್ತೆ ಇಂಡಿಯಾ ಪೋಸ್ಟ್ ಮೂಲಕ ಹಾಗೆ ಇಲ್ಲಿ ನೋಡಿ ಕುಮಟಾ ಅರ್ಬನ್ ಕೋಆಪ್ರೇಟಿವ್ ಬ್ಯಾಂಕ್ ಲಿಮಿಟೆಡ್ ಪ್ರಧಾನ ಕಚೇರಿ ಸುಭಾಷ್ ರಸ್ತೆ ಕುಮಟ ಐದು ಎಂಟು ಒಂದು ಮೂರು ನಾಲ್ಕು ಮೂರು ಈ ಒಂದು ಅಡ್ರೆಸ್ಗೆ ನೀವು ಪೋಸ್ಟ್ ಮುಖಾಂತರ ಕಾಸ್ ಕೊಡಬೇಕಾಗುತ್ತೆ ನೋಡಿ ನಿಮ್ಮ ಅರ್ಜಿ ಫಾರ್ಮನ್ನು ಹಾಗೆಯೇ ಈ ಒಂದು ಹುದ್ದೆಗಳಿಗೆ ಒಂದು ಡೇಟನ್ನು ನೋಡೋದಾದರೆ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಶುರುವಾದರೆ ಶುಲ್ಕ ಪಾವತಿಸಲು ಮತ್ತು ಅರ್ಜಿ ಸಲ್ಲಿಸಲು ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ ಒಂದು ಕೊನೆಯ ದಿನಾಂಕದೊಳಗಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ